ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಸ್ಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಹೊಳೆನರಸೀಪುರದಲ್ಲಿದ್ದೀವಿ. ಸೊ ಇಲ್ಲಿನ ಜನ ಈ ಒಂದು ಆ, ಲೋಕಸಭಾ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕೇಳೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಕಿರಣ್ ಅಂತ.
ಯಾವ ಊರು ನಿಮ್ಮದು?
ನಮ್ಮದು ಹಳೆಕೋಟೆ ಹತ್ರ ಮಾಚ್ಕೋಡ್ನಹಳ್ಳಿ, ಹೊಳೆ ನರಸೀಪುರ ತಾಲೂಕು.
ಮಾಚ್ಕೊಂಡಳ್ಳಿ. ಸೊ ಈ ಒಂದು ಲೋಕಸಭಾ ಚುನಾವಣೆ ನಡೀತಾ ಇದೆ, ಇನ್ನೇನು ಹತ್ರ ಬಂತು. ಈ ಒಂದು ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ?
ಆಬ್ವಿಯಸ್ಲಿ ನಾವು ಹೊಳೆ ನರಸೀಪುರದವರಾಗಿ ನಾವು ಪ್ರಾದೇಶಿಕ ಪಕ್ಷ ಮತ್ತು ದೇಶ ಕಾಪಾಡೋ ಅಂಥ ಬಿ ಜೆ ಪಿ ಪಕ್ಷಕ್ಕೆ ನಾವು ಯಾವಾಗಲೂ ಬೆಂಬಲ ಕೊಡೋದು.
ಹಾಂ,
ಹಾಗಾಗಿ ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭೆ ಚುನಾವಣೆಗೆ ನಾವು ಒಮ್ಮತವಾಗಿ ಪ್ರಜ್ವಲ್ ರೇವಣ್ಣವ್ರನ್ನ ನಮ್ಮ ಹಾಸನ ಜಿಲ್ಲೆಯಿಂದ ಸಂಸದರನ್ನಾಗಿ ಆಯ್ಕೆ ಮಾಡಬೇಕು ಅಂತ ನಾವು ಯುವಕರೆಲ್ಲ ದೃಢ ನಿರ್ಧಾರ ಮಾಡಿದ್ದೀವಿ. ಆ ಕೆಲಸನ ಕಾರ್ಯರೂಪಕ್ಕೂ ತರ್ತೀವಿ ನಾವು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸಂಸದರು ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಈ ಕಳೆದ ಲೋಕಸಭೆ ಟರ್ಮಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಎಂ ಪಿ ಆಗಿ ಕೇಂದ್ರದಿಂದ ಸುಮಾರು ಹನ್ ಹನ್ನೆರಡು ಸಾವಿರ ಅನುದಾನಗಳನ್ನ ತಂದಿರೋದು ಈಗ ಮೊನ್ನೆ ಪ್ರೆಸ್ ಮೀಟ್ ಮಾಡಿ ದೇವೇಗೌಡರು ಸಾಹೇಬರ ಕೈಯಿಂದ ಬುಕ್ಕು ರಿಲೀಸ್ ಆಗಿದೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ರವೀಂದ್ರ ಸರ್.
ಸರ್, ನಿಮ್ಮ ತಮ್ಮ ಹೆಸರು?
ರಾಜು.
ಸರ್, ಈ ಸಲ ಲೋಕಸಭಾ ಚುನಾವಣೆ ನಡೀತಾ ಇದೆ, ಇನ್ನೇನು ಹತ್ರ ಬಂತು. ಏಪ್ರಿಲ್ ಇಪ್ಪತ್ತಾರಕ್ಕೆ ಚುನಾವಣೆ ಇದೆ ನಮ್ಮ ಹಾಸನ ಜಿಲ್ಲೆನಲ್ಲಿ. ಸೊ ನಿಮ್ಮ ಪ್ರಕಾರ ಯಾರಾಗಬೇಕು ಈ ಒಂದು ಸಂಸದರ ಸ್ಥಾನಕ್ಕೆ, ಯಾರು ಅರ್ಹರು ಅಂತ ನೀವು ನಿಮ್ಮ ಪ್ರಕಾರ ನಿಮಗನ್ಸುತ್ತೆ?
ನಮಗೆ ಹಾಲಿ ಎಂ ಪಿ ಪ್ರಜ್ವಲ್ ಅವರೇ ಇರಬೇಕು ಅನ್ನಿಸ್ತದೆ.
ಆ, ಪ್ರಜ್ವಲ್ ಅವರು. ಸರ್ ನಿಮಗೆ?
ಹೌದು.
ನಿಮಗೂ ಅವರೇನೆ.
ಹ್ಞೂ.
ಯಾಕೆ ಸರ್?
ಯಾಕೆ ಅಂದರೆ ಈ ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ ಚೆನ್ನಾಗಿ.
ಹ್ಞೂ
ಅವ್ರ ತಾತನ ಕಾಲದಿಂದ ನಾವು ಹೊಳೆನರಸೀಪುರ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ಎಂಟೈರ್ ರಾಜ್ಯದಲ್ಲೇ ರಾಜ್ಯಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಜೊತೇಲಿ ಎಂ ಪಿ ಅವರು ಎಂ ಪಿ ಅವ್ರು ಚಿಕ್ಕ ಹುಡುಗ ಆಗಿದ್ರೂ ಸ್ವಲ್ಪ ಅವರ ಅಪ್ಪ ಅವ್ರ ಮಾರ್ಗದರ್ಶನದಲ್ಲಿ, ಮಾಜಿ ಪ್ರಧಾನಿ ಮ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಮತ್ತೆ ಇನ್ನೊಮ್ಮೆ ಅವರು ಪ್ರಜ್ವಲ್ ಅವರೇ ಬರಲಿ ಅನ್ನೋ ನಮ್ಮ
ಹೊಸ ಒಂದು ಬ- ಇದು ಕ್ಯಾಂಡಿಡೇಟ್ಗೆ, ಅಭ್ಯರ್ಥಿಗೆ ಒಂದು ಅವಕಾಶ ಕೊಡ್ಬೋದಲ್ವಾ?
ಕೊಡ್ಬೋದು.
ಹ್ಞೂ
ಇವತ್ತಿನ ಜನ್ರೇಷನಲ್ಲಿ ಅಭಿವೃದ್ಧಿ ಆಗೋದು ನೋಡಬೇಕು ಹೊರತು ಹೊಸ ಜನ್ರೇಷನ್ಗೆ ಹೆಚ್ಚು ಅವಶ್ಯ ಅವಶ್ಯಕತೆ ಇದು ಕೊಡೋ ಅವಕಾಶ ಕೊಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ ಅವಕಾಶ ಕೊಡು ನಿಮ್ಮ ಭಾವನೆ.
ಹಾಂ, ಪ್ರಜ್ವಲ್ ಅವರೇ ಗೆಲ್ಲಬೇಕು, ಅವರೇ ನಿಲ್ಲಬೇಕು.
ಹಂಗಾಗಿ ಪ್ರಜ್ವಲ್ ಅವ್ರು ಗೆಲ್ಲಬೇಕು. ಹಾಂ, ಅವರೇ ನಿಲ್ಬೇಕು.
ಹಾಂ.
ಸರ್, ನೀವು ನೀವೇನು ಹೇಳ್ತೀರಾ ಇದಕ್ಕೆ?
Same same.
Same. Thank you sir. ಹೆಸರು?
ವೆಂಕಟೇಶ್ ಅಂತ, ತಟಕೆರೆ.
ಯಾವ ಊರು ಸರ್ ನಿಮ್ಮದು? ತಟಕೆರೆ. ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಯಾರಾಗಬೇಕು, ಎಂ ಪಿ ಯಾರಾಗಬೇಕು ನಿಮ್ಮ ಪ್ರಕಾರ?
ಪ್ರಜ್ವಲ್ ಆದರೆ ಉತ್ತಮ ಅಂತ.
ಪ್ರಜ್ವಲ್ ಆದರೆ ಯಾಕೆ?
ಮೋದಿ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಬೇಕು.
ಮೋದಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು.
ಹೌದು
ಬಟ್ ಒಂದು ಅವಕಾಶ ಶ್ರೇಯಸ್ ಪಟೇಲ್ ಅವರಿಗೆ ಕೊಡ್ಬೋದಲ್ವಾ?
ಹೌದು ಹೌದೌದು
ಕೊಡ್ಬೋದು. ಏನಂತಾರೆ, ಕೊಡ್ಬೋದು ಅಂತೀರಾ?
ಹೌದು ಹೌದು ಹೌದು.
ಅವ್ರು ಕೆಲಸ ಮಾಡೋದು ಬಿಟ್ಟರೆ ಇನ್ಯಾರ ಕೈಲೂ ಆಗಲ್ಲ ಸರ್.
ಅಲ್ಲ, ನಾನು ಕೇಳಿದ್ದು ಪ- ಶ್ರೇಯಸ್ ಪಟೇಲ್ ಅವ್ರಿಗೂ ಒಂದು ಅವಕಾಶ ಕೊಡ್ಬೋದಲ್ವಾ ಅಂತ.
ಅಲ್ಲ, ಕೊಡ್ಬೋದು, ಆದರೆ ಅವರು ಎಮ್ ಎಲ್ ಎ ಆಗಿದ್ರೆ ಒಳ್ಳೆಯದು.
ಹಾಂ ಹಾಂ ಹ್ಞೂ
ಇಲ್ಲೇ ಈ ಸರಿ ಗೆಲ್ಬೋದಾಗಿತ್ತು. ಎಂ ಪಿಗೆ ಪ್ರಜ್ವಲೇ ಉತ್ತಮ ಅಂತ ನಮ್ಮ ಅಭಿಪ್ರಾಯ.
ಈ ಒಂದು ಸ್ಥಾನಕ್ಕೆ ಪ್ರಜ್ವಲ್ ಅವರು ಒಂದು ಸೂಟ್ ಆಗ್ತಾರೆ ಅಂತ. ಧನ್ಯವಾದ.
ನನ್ನ ಹೆಸರು ಬಸವರಾಜ್ ಅಂತ, ಹಳೆಕೋಟೆ.
ಯಾವ ಊರು ಸರ್ ನಿಮ್ಮದು? ಹಳೆಕೋಟೆ. ಈ ಸಲ ಒಂದು ಲೋಕಸಭಾ ಚುನಾವಣೆ ನಡೀತಾ ಇದೆ ಎರಡು ಸಾವಿರದ ಇಪ್ಪತ್ನಾಲ್ಕು. ನಿಮ್ಮ ಪ್ರಕಾರ ಈ ಸಲದ ಒಂದು ಸಂಸದರು ಯಾರಾಗಬೇಕು, ನಿಮ್ಮ ಒಂದು ಅಭಿಪ್ರಾಯ ಯಾವುದು?
ಪ್ರಜ್ವಲ್ ಆಗಬೇಕು ಆಗಬೇಕು.
ಪ್ರಜ್ವಲ್ ಆಗಬೇಕು. ಯಾಕೆ ಸರ್ ಪ್ರಜ್ವಲ್ ಅವರು?
ಯಾಕೆಂದರೆ ಅವರು ದೇವೇಗೌಡರ ಕುಟುಂಬದವರು ನಮಗೆ ಭಾಳ ವರ್ಷದಿಂದ ನಾನು ಹಾಸನದಲ್ಲಿ ಒಳ್ಳೆ ಕೆಲಸ ಮಾಡವ್ರೆ.
ಹಾಂ,
ಅವರು ರೈತರು ಅಂದರೆ ಭಾರೀ ನಮಗೆ ಸಪೋರ್ಟ್ ಕೊಟ್ಟು ನಮ್ಮನ್ನು ಆವಾಗಲಿಂದಲೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದವ್ರೆ. ಅದರಿಂದ ನಮಗೆ ದೇವೇಗೌಡರ ಕುಟುಂಬನೇ ಮೇಯ್ನ್ ಬರಬೇಕು, ಬರ್ ಬರುತ್ತೆ
ಬರಬೇಕು, ಬರುತ್ತೆ ಬರುತ್ತೆ ಅಂತ ಅಂತೀರಾ? ಬರುತ್ತೆ. ನಿಮ್ಮ ಒಂದು ಬೆಂಬಲ ಅವ್ರಿಗೇನೆ.
ಅವರಿಗೆ.
ನಮ್ಮ ಬೆಂಬಲ ಅಲ್ಲ, ನಮ್ಮ ಗ್ರಾಮದ ಬೆಂಬಲ, ನಮ್ಮ ಸುತ್ತಮುತ್ತ ಬೆಂಬಲ ಅವರಿಗೆ, ಎಲ್ಲ ಅವರಿಗೆ.
ಓಕೆ ಸರ್. ಈ ಹಳೆಕೋಟೆ ಎಲ್ಲ ಎಲ್ಲ ಅವರಿಗೆ ಕೊಡ್ತಾರೆ ಅಂತ.
ಖಂಡಿತ ಖಂಡಿತ.
Okay sir, thank you sir. ನಮಸ್ತೆ, ನಿಮ್ಮ ಹೆಸರು?
ಎಂ ಸೋಮಶೇಖರ್ ಅಂತೇಳಿ, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ಯಾವ ಊರು ಸರ್ ನಿಮ್ಮದು?
ನಂದು ಇದು ಹೊಳೆನರಸೀಪುರ ತಾಲೂಕು ದೊಡ್ಡಕಾಡ್ನೂರು.
ದೊಡ್ಡ ಕಾಡ್ನೂರು. ಸರ್, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ನಿಮ್ಮ ಪ್ರಕಾರ ಯಾರು ಈ ಒಂದು ಸಂಸದ ಸ್ಥಾನಕ್ಕೆ ಅರ್ಹರು, ಯಾರಾಗಬೇಕು ಈ ಒಂದು ಸಂಸದ?
ಈ ಲೋಕಸಭಾ ಚುನಾವಣೆ ಹಾಸನ ಜಿಲ್ಲಾ ಸಂಸದರ ಸ್ಥಾನಕ್ಕೆ ಯೋಗ್ಯವಾದ ವ್ಯಕ್ತಿ, ಒಳ್ಳೆ ಗೌರವಯುತವಾದಂಥ ವ್ಯಕ್ತಿ, ಒಳ್ಳೆ ಸಾಧು ಮನುಷ್ಯ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ನಡ್ಕೊಳ್ಳೋಂಥ ಯೋ ಯೋಗ್ಯವಾದ ವ್ಯಕ್ತಿ ಶ್ರೇಯಸ್ ಪಟೇಲ್.
ಹ್ಞೂ ಶ್ರೇಯಸ್ ಪಟೇಲು.
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಶ್ರೇಯಸ್ ಪಟೇಲು ಇಲ್ಲಿ ಈ ಸಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹಾಸನ ಜಿಲ್ಲೆಯಿಂದ ಭಾರಿ ಬಹುಮತದಿಂದ ಗೆದ್ದೇ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾನೆ.
ಶ್ರೇಯಸ್ ಪಟೇಲ್ ಆಗಬೇಕು ನಿಮ್ಮ ಪ್ರಕಾರ? ಹ್ಞೂ ಹ್ಞೂ ಗೆಲ್ತಾರೆ.
ಯಾಕೆಂದರೆ ಕರ್ನಾಟಕ ಸರ್ಕಾರ ತಂದಿರತಕ್ಕಂಥ ಅನೇಕ ಐದು ಗ್ಯಾರಂಟಿ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗಿದೆ.
ಹ್ಞೂ ಹ್ಞೂ
ಹಾಗಾಗಿ ಅದರ ಅನುಕೂಲ ಮತ್ತು ಶ್ರೇಯಸ್ ಪಟೇಲು ಮಾನ್ಯ ಜಿ ಪುಟ್ಟಸ್ವಾಮಿಗೌಡರು ಮಾಜಿ ಸಚಿವರು, ಮಾಜಿ ಎಂ ಪಿ, ಅವರ ಮೊಮ್ಮಗ, ಅವರ ಒಂದು ವರ್ಚಸ್ಸು ಸಹ ಈ ಜಿಲ್ಲೆಯಲ್ಲಿ ಅವ್ರು ಮಾಡಿದಂಥ ಕಾರ್ಯಕ್ರಮಗಳು, ಹೋರಾಟಗಳು, ಅಭಿವೃದ್ಧಿ ಕಾರ್ಯಕ್ರಮ ಈ ಎಲ್ಲವೂ ಸಹ ಸಾರ್ವಜನಿಕರ ಮನಸ್ಸಲ್ಲಿ ಉಳಿದಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಖಂಡಿತವಾಗ್ಲೂ ಶ್ರೇಯಸ್ ಪಟೇಲು ಅವರ ತಾತನ ಒಂದು ಬೆಂಬಲದ ಆಧಾರದ ಮೇಲೆ ಮತ್ತು ಅವರ ವೈಯಕ್ತಿಕವಾದಂಥ ವರ್ಚಸ್ಸು ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ನಿಂತು ಕೆಲವೇ ಮತಗಳಿಂದ ಮೊನ್ನೆ ಮಾಜಿ ಮಂತ್ರಿ ರೇವಣ್ಣವ್ರನ್ನ ಸೋಲಿಸೋಕ್ಕೆ ಭಾರಿ ಪ್ರಯತ್ನ ಮಾಡಿದರು, ಕೆಲವೇ ಹಂತದಲ್ಲಿ ಸೋತಿದ್ದಾರೆ.
ಹ್ಞೂ
ಹಾಗಾಗಿ ಅವರು ಈ ಸಲ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಡೀ ಜಿಲ್ಲೆಯಾದ್ಯಂತ ಅವ್ರಿಗೆ ಒಳ್ಳೆಯ ಹೆಸರಿದೆ. ಇವಾಗ ಈಗಾಗಲೇ ಪ್ರತಿ ಮನೆ ಮನೆಗೆ ಶ್ರೇಯಸ್ ಪಟೇಲ್ ಹೆಸರು ಈಗಾಗಲೇ ಚಾಲ್ತಿಲಿದೆ. ಇವತ್ತು ನೀವು ಯಾವುದೇ ಹಳ್ಳಿ ಎಲ್ಲಿ ಹೋಗಿ ನೀವು ಯಾವುದೇ ಮೂಲೆಯಲ್ಲಿ ಕೂತ್ಕೊಂಡು ಕೇಳಿ ಶ್ರೇಯಸ್ ಶ್ರೇಯಸ್ ಪಟೇಲ್ನ ಗೆದ್ದು ಗೆಲ್ಲಿಸ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮದು ಸಂಪೂರ್ಣವಾದಂಥ ಸಂಪೂರ್ಣ ಸಪೋರ್ಟ್ ಇದೆ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಶ್ರೀನಿವಾಸು ಅಂತ ಸರ್, ಬಂಡಿಹಳ್ಳಿ.
ಯಾವ ಊರು ಸರ್ ನಿಮ್ಮದು? ಬಂಡಿಹಳ್ಳಿನಾ?
ಬಂಡಿಹಳ್ಳಿ.
ಸೊ ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತಿರೋದು ಗೊತ್ತಲ್ವಾ?
ಹೌದು ಸರ್, ಗೊತ್ತಾಯಿತು ಸರ್.
ನಿಮ್ಮ ಪ್ರಕಾರ ಯಾರಾಗಬೇಕು ನಮ್ಮ ಜಿಲ್ಲೆಯ ಎಂ ಪಿ ಆಗಿ?
ನಮಗೆ ನಮ್ಮ ನಮ್ಮ ಜಿಲ್ಲೆ ಎಂ ಪಿ ಆಗ್ಬಿಟ್ರು ನಮಗೆಲ್ಲ ಸಹಕರಣೆ ಹೆಲ್ಪ್ ಮಾಡೋರು ದೇವೇಗೌಡರು ಮನೆಯವರು ಪ್ರಜ್ವಲ್ ರೇವಣ್ಣವರು.
ಹ್ಞೂ ಹ್ಞೂ
ನಮ್ಮ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಬಾಕಿಯವ್ರು ಯಾರು ಬಂದರೂ ನಮ್ಗೆ ಅನುಕೂಲ ಆಗೋಲ್ಲ, ರೈತರಿಗೆಲ್ಲ ತೊಂದರೆನೇ. ಇವರಾದರೆ ಗೊಬ್ಬರದ ಎಲ್ಲ ಸಬ್ಸಿಡಿ ಕೊಡ್ತಾರೆ, ಎಲ್ಲದಕ್ಕೂ ಅನುಕೂಲ ಮಾಡಿ ರೈತರ ಬಗ್ಗೆ ಕಾಳಜಿ ವಹಿಸ್ತಾರೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಎರಡು ಮಾತಿಲ್ಲ ಸರ್. ನಮಗೆ ಪ್ರಜ್ವಲ್ ರೇವಣ್ಣರೇ ಬರ್ಬೇಕು ಸರ್.
ಶ್ರೇಯಸ್ ಪಟೇಲ್ ಅವರು ಹೊಸೊಬ್ರು, ಅವ್ರಿಗೊಂದು ಅವಕಾಶ ಕೊಡ್ಬೋದಲ್ವಾ?
ಇಲ್ಲ ಸರ್, ಬೇಡಿ ಸರ್, ನಮಗೆ ಇವರೇ ಸರಿ. ಇವ್ರು ಬಿಟ್ರೆ ನಮ್ಗೆ ಉತ್ತಮದಲ್ಲೇ ಇನ್ಯಾರು ಸರಿ ಆಗಲ್ಲ ನಮಗೆ. ಇವರಾದರೂ ಓಕೆ. ಪ್ರಜ್ವಲ್ ರೇವಣ್ಣರು ಸರಿ ಸಿಗ್ತಾರೆ ಸರ್.
ಇಲ್ಲ, ಈಸಿಯಾಗಿ ಸಿಗ್ತಾರೆ ಅಂತ.
ಕುಮಾರಿ ಅವರು, ಕುಮಾರಸ್ವಾಮಿ ಅವರು ರೈತರ ಬಗ್ಗೆ ಎಲ್ಲ ಕಾಳಜಿ ವಹಿಸಿ ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೂ ಏನು ಮಾತಾಡೋಂಗಿಲ್ಲ ಅದ್ರ ಬಗ್ಗೆ. ಎಲ್ಲರೂ ಹಳ್ಳಿ ಕಡೆ ಎಲ್ಲ ಫುಲ್ ಫಾರಮ್ ಇದೆ ಸರ್ ಜೆ ಡಿ ಎಸ್ ಬಗ್ಗೆ.
ಹ್ಞೂ ಜೆ ಡಿ ಎಸ್ಸು.
ಏನು ಮಾಕಿ okay.
ಹ್ಞೂ ಹಂಗಾರೆ ನಿಮ್ಮ ಪ್ರಕಾರ J D S ಬರಬೇಕು ಅಂತ, ಪ್ರಜ್ವಲ್ ರೇವಣ್ಣ ಅವ್ರು ಬರಬೇಕು ಅಂತ
J D S sir, Prajwal ರೇವಣ್ಣರು ಸರ್ ಬರೋದು ಸರ್, ಅವರೇ ಬರೋದು sir. Okay okay sir, hundred percent ಬರ್ತಾರೆ ಸರ್.
ಬರ್ತಾರೆ. Thank you thank you.